ಇನ್ನ ಹುಂಜನ ಮಿಸ್ಸಸ್ ಕೋಳಿ ಯಾವ ರೀತಿ ಕೂತಂದ್ರ, ಇನ್ನ ಹುಂಜ ಮೇಲಿಕ ಕೋಳಿ ಹೆಂಗೆ ಕರಿತಂದ್ರ, ಅದೇ ರೀತಿಯಾಗಿ ಹೇಳ್ಬೇಕಂದ್ರ ಇನ್ನ ಬೆಕ್ಕಿಗೆ ಹಾಲು ಹಾಕಿ ಬೆಕ್ಕ ಯಾವ ರೀತಿ ಓದಾಡ್ತಾರೆ. ಅದೇ ಬೆಕ್ಕಿನ ಬಾಲ ತಂದ್ರ ಅದೇ ರೀತಿಯಾಗಿ ನಾ ಏನು ಹೊಲಕ್ಕೆ ಹೋಗ್ಬೇಕಂತ ಕಿಟ್ಲಿ ಹಿಡಿದು ಹೊಂಟಿದ್ದೆ ರೀ. ಹೊಂಟಾಗ ದಾರ್ಯನ್ ದೋಸ್ತನ ನಾಯಿ ನನ್ನ ಬಗಲ್ತ್ರಿ, ದೊಡ್ಡ ನಾಯಿ. ಅದ್ರ ಸಂಗಟ ಮರಿ ಸಣ್ಣ ನಾಯಿ ರೀ. ಆ ಸಣ್ಣ ನಾಯ್ಕನ ಒಂದು ಕಲ್ ತಂದು ಹೊಡೆದ ನೋಡ್ರಿ ನಾ. ಅದೇ ರೀತಿಯಾಗಿ ಹೊಲಕ್ಕೆ ಹೋದಿರಿ, ಇನ್ನೇನು ಕರ ಬಿಡ್ಬೇಕಂತ ಮಾಡ್ತೀನಿ ರೀ. ಎಮ್ಮಿ ನೀರಾಗ ಬಿದ್ದಿರಿ ಒದ್ದಾಡ್ತೀರಿ. ಎಮ್ಮಿ ಕರ ಬಿಡ್ಬೇಕಂತ ಇನ್ನು ಎಮ್ಮಿಗೆ ಬಸಿ ಇನ್ನೇನ ಊರ ಬರ್ಬೇಕಂತ ಮಾಡಿದ್ರಿ. ನಮ್ಮ ಆಕಳ ಹಸು ಆಗಿದ್ರಿ, ಅದು ಓದಿರ್ತೀರಿ.
ಅಂಬ ಅಂಬ ಅಂಬ.
ಇನ್ನು ಆಕಳಿ ಮೇವ್ ಹಾಕಿ ಇನ್ನೇನು ಊರ ಹೋಗ್ಬೇಕಂತ ಮಾಡ್ತೀರಿ. ನರಿ ಕಬ್ಬನೆ ಬಂದು ಕಬ್ಬು ತಿಲ್ಲಕತ್ತೀರಿ. ಅದೇ ರೀತಿ ಊರ ಬಂದಿರಿ. ಊರ ಬಂದು ಕತ್ತಿ ನನಗೆ ಈ ರೀತಿ ಬಾಬಾ ಅಂತ ಕರಿತೀರಿ. ಇನ್ನು ಹಂದಿ ತಿಕ್ಕಂದ್ರಿ. ಹಂಗೆ ಪ್ರತಿಭಾ ಕರೆಗೆ ಬರ್ಬೇಕಂತ ಮುಂಜಾನೆ ಎದ್ದಿರಿ. ಎದ್ದು ಬಸ್ನಾಗ ಕೂತಿದ್ರಿ. ಬಸ್ನಾಗ ಕೂತಾಗ ರೈತ ಹೊಲ ನೀವು ಸಗತ್ರಿ, ಜನರೇಟರ್ ಮಿಷನ್ ಈ ರೀತಿ ತರಗಿದ್ರಿ. ಹಂಗೆ ಮೊಬೈಲ್ ನೋಡ್ಕೊತ ಕೂತಿದ್ರಿ. ಮೆಸೇಜ್ ಸೌಂಡ್ ಬರ್ತದೆ. ಆಗ ಟಿವಿನ ನ್ಯೂಸ್ ಈ ರೀತಿ ಹೇಳ್ತೀರಿ.
ಏ ಗೆಳೆಯರೇ, ಹೌದೆಂತೂ ಸುದ್ದಿ ಅಂತೀರೋ? ನಾಗರಿಕ ಹೊಂದಿಕೊಂಡ್ರೆ ಚುರುಪೋಟಿ ಅಂದ್ರೆ ಯಾರಿಗೂ ಇಷ್ಟವಾಗುವುದಿಲ್ಲ. ನೀವೇ ಹೇಳಿ ಗೆಳೆಯರೇ, ಅದೆಂತ ಸುದ್ದಿ ಅಂತೀರೋ? ಮಳ್ಳಿ ಮಳ್ಳಿ ಮುಂಚೆ ಕಾಲೇಜ್ ಮೂರು ಮತ್ತು ಮತ್ತೊಂದಂತೆ ಆ ಭಯಾನಕ ಸ್ಟೋರಿ ಕಲೆ ನಿಮ್ಮ TV9ನಲ್ಲಿ.
ಈ ರೀತಿ ಟಿವಿ ನ್ಯೂಸ್ ಬರ್ತೀರಿ. ಬಂದಾಗ ಮುಂದೆ ಟ್ರೈನ್ ಕೂತಾರೆ. ಟ್ರೈನ್ ಸೌಂಡ್ ಯಾವ ರೀತಿ ಇತ್ತಂದ್ರ,
ಆ
ಆ. ಅದೇ ರೀತಿಯಾಗಿ ಇನ್ನು ಆಟೋದಾಗ ಬರ್ತಿದ್ದಾರೆ. ಆಟೋ ಯಾವ ರೀತಿ ಅಂದ್ರೆ, ಹಿಂಗೆ ಆಟೋದಾಗ ಕುಂತಾಗ ಆಂಬುಲೆನ್ಸ್ ಹೊಂಟಿದ್ರೆ ಆ ಕಡೆ, ಆ ಆಂಬುಲೆನ್ಸ್ ಸೌಂಡ. ಅದೇ ರೀತಿಯಾಗಿ ಅಗ್ನಿಶಾಮಕ. ಅದೇ ರೀತಿಯಾಗಿ ಇನ್ನೇನಪ್ಪ ಅಂದ್ರ, ಕೋಗಿಲೆ ನನಗೆ ಸ್ವಾಗತ, ಸಾರಿ ಸ್ವಾಗತ ಕೊಡ್ತಾರೆ. ಯಾವ ರೀತಿ ಅಂದ್ರ, ಅದೇ ರೀತಿಯಾಗಿ ನವಿಲು ರೀತಿ ಸ್ವಾಗತ ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಈ ವೇದಿಕೆ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಬಂದ್ರೆ ಹೆಂಗಿರ್ತಾರೆ?
ಆಹಾ ಮೀನಾಕ್ಷಿ, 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 ಆಹಾ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಬಿಡಿ ಮೀನಾಕ್ಷಿ. ಆಹಾ, ಒಂದೊಂದು ಮುತ್ತು ಕಡೆ ತಪಸ್ ಮಾಡಿ ಬರ್ಬೇಕಿಂತ ಮಕ್ಕಳದಲ್ಲ. ಬರ್ರಪ್ಪ, ನಮಸ್ಕಾರ ಕಣಪ್ಪ, ನಿಮ್ಮ ಡಾಕ್ಟರ್ ರಾಜ್ಕುಮಾರ.
ಅದೇ ರೀತಿಯಾಗಿ ಧೀರೇಂದ್ರ ಗೋಪಾಲ್ ಅವರು ಬಂದ್ರೆ ಹೆಂಗಿರ್ತಾರೆ?
ಈ ಪ್ರಥಮ ಖರ್ಚು ತುಂಬ ಖುಷಿ ಆಯ್ತು ದೀಪೇಶ್ ಬರ್ಲಾಗೇನೇನು.
ಅದೇ ರೀತಿಯಾಗಿ ನಮ್ಮ ಶಂಕರ್ ನಾಗರ್ ಬಂದ್ರೆ ಹೆಂಗಿರ್ತಾರೆ? ಓ ಕೃಷ್ಣ ಚಪ್ಪ, ಓ ಕೃಷ್ಣ ಸಂತೋಷ ಇಷ್ಟ ತಪ್ಪು ನಾನು ಕರ್ತವಾಗಿ ಎದ್ದು ತಗೋಬೋದು ಸರ್. ಸರ್ ಬರಲ್ಲ, ನಮಸ್ಕಾರ, ಧನ್ಯವಾದ.
ಈ ವಿದ್ಯಾರ್ಥಿ ಬಿಜಾಪುರ ಜಿಲ್ಲೆಯಿಂದ.